ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲವರ್ಯಾರ್ಯಾರೋ ಶಿವ. ಏ ಆತಲ್ಲ ರೆಡಿ ರೆಡಿ ಆದಲ್ಲ ಎಟ್ಟತ್ತದ?
ಹ್ಞೂ ತಡಿಲ.
ಎಟ್ಟತ್ತ ಅದ ರೆಡಿ ಆಗುದ?
ಅಲ್ರಿ, ಬಿರಿಯಾನಿ ರೆಡಿ ಆಗೋದಕ್ಕೆ ವೈಟ್ ರೈಸ್ ರೆಡಿ ಆಗೋದಕ್ಕೆ ಫರಕ್ ಐತ್ಲಾ?
ಅಂದ್ರ ನಾನು ವೈಟ್ ರೈಸ, ನೀನು ಬಿರಿಯಾನಿ. ಆ ಮತ್ತ ಅಂದಿಲ್ಲ ಇನ್ನು ಏನ್ ಅನ್ನೋದ?
ನಾನೇನಾರ ಅಂದೆ ನಿನ್ಗ? ನಾ ಏನಾರ ಬಾಯ್ ಬಿಟ್ಟು ಅಂದೆ?
ಬಾ, ಲೇಟ್ ಆಕತ್ ನಡಿ ಹೋಗುನು.
ಲೇಟ್ ಆಗ್ತೈತ್ ಅಂತೀರಿ. ಅಲ್ರಿ, ನಮ್ದು ಹೊಲ ನೀವ್ ಮಾರ್ತಿರ್ಕಿಲ್ಲ ಅಂದ್ರ ನಾವು ಇವತ್ ಬುಟ್ಟಿ ಕಟ್ಕೊಂಡ್ ನಮ್ ಹೊಲಕ್ ಹೋಗ್ತಿದ್ದಿಲ್ಲ. ಹಿಂಗ್ ಮಂದಿ ಮನೆ ಹೊಲ್ದಾಗ ಹೋಗೋದ್ ನಮ್ಗೇನ್ ಬರ್ತಿತ್ತು ಹೇಳ?
ಮಂದಿ ಹೊಲ ಅಲ್ಲ ಅದ, ನಿಮ್ಮ ತವ್ರ ಮನಿ ಹೊಲ. ನಾವೇನ್ ಬ್ಯಾರದಾರ ಹೊಲಕ್ ಹೊಂಟಲ್ಲ, ನಿಮ್ಮ ತವ್ರ ಮನಿ ಹೊಲಕ್ ಹೊಂಟಾವ.
ಒಂದ್ ವೇಳೆ ಬ್ಯಾರೆದವ್ರ ಹೊಲಕ್ ಹೋಗಿದ್ ಚಲೋ, ಅವ್ರ ಕಿಮ್ಮತ್ತರ ಕೊಡ್ತಾರ. ನನ್ ತವ್ರ ಮನ್ಯಾಗ ನಿಂಗ್ ಕಿಮ್ಮತ್ ಇಲ್ಲ ಗೊತ್ತೈತ್ಲಾ?
ಅವ್ರು ಕೊಡ್ವಾಲ್ರು ಬೇಕಾ ಬಿಡವಾಲ್ರು, ನಮಗ್ ಎದಕ್ ಬೇಕು? ಆ ಹೋಗೋದು ಊಟ ಮಾಡೋದು ಬರೋದು, ಅದನ್ನೆಲ್ಲ ತಲೆ ಕೆಡಿಸೋಂಗಲ್ಲ.
ನಾಯಿ ಕೊಟ್ಟಿದ್ದಷ್ಟ್ ಕಿಮ್ಮತ್ತು ಇಲ್ಲ.
ಕೆಲವರು ಹಿಂಗ ಬದುಕ್ಬೇಕಂತೇಳಿ ವಿಚಾರ ಮಾಡಿರ್ತಾರ, ಅವ್ರು ಏನಾದ್ರೂ ಹಂಗ ಬದುಕ್ತಾರ. ನಂದ್ ಹೆಂಗ್ ಗೊತ್ತೈತಿ, ಹೆಂಗ್ ಇರ್ತತ್ಲ ಹಂಗ ಬದುಕೋದಟ.
ನೀನ್ ಸಂಗತಿ ಹತ್ತಿ ಹತ್ತಿ ನಂದು ಜೀವನ ಹಂಗ ಆಗ್ ಹೋಗೇತಿ, ಏನ್ ಮಾಡ್ಲಿ?
ಅದೇನೋ ಅಂದಿಲ್ಲ ಹೊಲ ಮಾರಿದೆ ಅಂತೇಳಿ ನಿನಗ ನಿಗ್ರ ಆಗಬಾರ್ದು ಅಂತೇಳಿ ಹೊಲ ಮಾರಿದನ್ನ.
ನನ್ಗ್ಯಾಕ ನಿಗರದ?
ಈಗ ನೋಡ, ನಮ್ದು ಹೊಲ ಇತ್ತಂತ ಇಟ್ಕೋ, 2 ದಿವಸ ಮೊದಲ ಮಾದೌಲಿ ಮಾಡ್ಬೇಕು, ಬದ್ನಿಕಾಯಿ ತರಬೇಕು, ಕಾಯಿಪಲ್ಯ ತರಬೇಕು, ಅದನ್ನೆಲ್ಲ ಬೆಳಿಗ್ಗೆ ಅದನ್ನ ಮಾಡ್ಕೊಂತ ಕುಂದಿರ್ಬೇಕು.
ಹಾ,
ಎಷ್ಟು ನಿಗ್ರಕ್ಕಿದ್ ಗೊತ್ತ ನಿನಗ? ಈಗ ನೋಡ, ಹೋಗೋದು ಊಟ ಮಾಡೋದು ಬಂದ್ಬಿಡೋದು ಅಷ್ಟೇ.
ಇದಕ್ಕೇನ ಕಮ್ಮಿ ಇಲ್ ಬಿಡ್ಪ ನಿಂದ.
ಏನ್ ಒಂದ್ ಎರಡ ನಿಮ್ಮಪ್ಪ ಬೈತಾನ? ಬೈವಲ್ಲ, ತಲೆ ಕೆಡಿಸಿ ಹೋಗಲ್ಲ.
ಅದು ನಿನ್ಗ ಹಟ್ಟಿಗೆ ಹತ್ತಿ ಬಿಡ್ತಾವ.
ಬಾ,
ಚಿಗಿಟ ತಡಿ,
ನಾವು ನಾಚಿಕಿ ಮಾನ ಮರ್ಯಾದೆ ಅನ್ನೋದನ್ನೆಲ್ಲ ಶುಕ್ರವಾರ ಸಂತ್ಯಾಗ ಮಾರಿಬಿಟ್ಟು ಅದಕ್ಕೆಲ್ಲ ತಲೆ ಕೆಡಿಸೋ ಮಕ್ಕಳ ಅಲ್ಲ. ನೋಡ್ ಬಾ,
ಚಂದ ಕಾಣತೇನಿ.
ಯಾರ ಚಂದ ಅದಿ, ಚಂದ ಕಾಣೋದಲ್ಲ,
ಹಾ ನಡೀನ್.
ಫುಲ್ ಗಿಚ್ ಕಾಣತ್ತಾವ ಕೈ ಇವತ್ತ. ನಮ್ಮ ಮಾವ ನಮ್ಮ ನೋಡಿಕೂಲ ಫುಲ್ ದಂಗಾಗಿ ಹೋಗ್ತಾನ ಹಂಗ.
ನಾನ್ ನೋಡ್
ಇವ್ ಎಲ್ಲಿಟ್ಟಿದ್ದೆ ಇವನು ಬಂಗಾರದ್ದು?
ಇದ್ರ ಮ್ಯಾಲ ಮತ್ ಇಕ್ಕನ್ ಹಾಕ್ಬೇಡಪ್ಪ ನೀ.
ಅಲ್ಲ, ನಾ ನೋಡಿಲ್ಲ ಇಲ್ಲಿ ಇವ್ನು ಅದಕ್ಕ.
ಆ ಅವ ಕೊಟ್ಟಾಳ ಅದ.
ಯಾವಾಗ
ಆ ಮತ್ ಅವ ಹಚ್ಚಿ ತೊಳಿತಾಳ, ನಿನ್ ಕೊಡಲ್ ಬಾ ಆಕಿ.
ನನಗೇನು ಕೊಟ್ಟಿಲ್ಲ ನೋಡಕ್ಕೆ.
ಏ ಆತನ ಬಂದಿ ಏನ ದೌಡ್ ಬಾ ಎಳೆ ಆತಿ ಹೊಲಕ್ ಹೋಗಿ ಕ್ಯಾಸ. ಒಂದ್ ನಾಯಿ ನಮ್ಮ ಮನಿ ಕಡೆ ಬಂದಿತ್ತಂತಂದ್ರ ಒಮ್ಮೆ ಕಲ್ಲು ಹೋಗಿದ್ರ 6 ತಿಂಗಳು ಮನಿ ಸನಿಕ್ ಬರುದಿಲ್ಲ ಅದು. ಒಂದೊಂದು ನಾಯಿ ಇರ್ತಾವ, ಏನದು ಏನ್ ಕಾಲ ಮರಿಲೆ ಬಡ್ರು ಅಟ್ಟ, ಕಲ್ಲಿಲೆ ಬಡ್ರು ಅಟ್ಟ, ಅದ್ರಲ್ಲೇ ಬಡ್ರು ಅಟ್ಟ, ಬಂದ ಬಿಡ್ತಾವ ಮಾತ.
ಮಾವ ಮಾವ ಬೀದಿ ನಾಯಿಗಳು ಅಷ್ಟ ಹಂಗವ, ಕಲ್ಲೊಗ್ರು ಬರುದಿಲ್ಲ.
ಹಾ
ಇವು ಮನ್ಯಾಗ ಸಾಕಿದ ನಾಯಿ ಇರ್ತಾವಲ್ಲ, ನೀ ಬೇಕಾದಟ್ ಕಲ್ಲೋಗಿ ಕಾಲ್ ಮರ್ಲೆ ಹೊಡಿ ಬರುವ ನಾವ.
ಹಾ ಹಾ ಬೀದಿ ನಾಯಿಕ್ಕಿಂತ ಹತ್ತುತ್ತೋದಿತ್ತು.
ಅಲ್ಲ ಬಂದ ಜೂಲಿ ನಾಯಿ ಕಂಟ್ರಿ ನಾಯಿ.
ಈ ಅಡ್ಡು ಬಂದ ಅವಕೇನ
ನಿಮ್ಮ ಅವ್ವ ನೋಡ ನಿನಗ ಜೂಲಿ ನಾಯಿ ಅನ್ನತ್ತಾಳ.
ರೀ ಯಜಮಾನ್ರ, ಜಾಸ್ತಿ ನಗಾಕ್ ಹೋಗ್ಬೇಡ್ರಿ. ನಮ್ಮ ಅವ್ವ ನನ್ಗ ಜೂಲಿ ನಾಯಿ ಅಂದಾಳ, ನಿಮ್ಗ ನೋಡ್ರಿ ನಿಮ್ ಅಕ್ಕ ಕಂಟ್ರಿ ನಾಯಿ ಅಂದಾಳ.
ನಮ್ಮ ಅಕ್ಕ ನನ್ನ ಕಾಯಮ ಕಂತ್ರಿ ನಾಯಿ ಅಂತಾಳ, ಅದೇನು ಹೊಸಾದಲ್ಲ ನಮಗ.
ನಾಯಿಗೆ ನಾಯಿ ಅನ್ಬೇಕಲ್ಲ ಮತ್ತ.
ಇಂಥದ್ಕೆಲ್ಲ ತಲಿ ಕೆಡಿಸೋ ಮಕ್ಕಳಲ್ಲ ಮಾವ.
ಅಪ್ಪ ನೀ ಅಪ್ಪ ಅದಿ.
ಏ ಹೇ ಹೇ ಹೇ
ಮಾವ ಸಂಕ್ರಮಣಕ್ಕೆಲ್ಲ ರೆಡಿ ಆಗ್ಯಾರ ಹಂಗಾರ.
ಬಂದ್ರಿ ನಾವು ಅದಕ್ಕ ಒಂದಿಟ್ಟ ನಾಯಿ ಪಾಯಿ ಬರ್ತಾವು ಇಟ್ಟು ಅಡ್ಗೆ ಹಚ್ಚ ಕಟ್ಟುವ ಅಂತ ಹೇಳಿದ್ದೆ.
ಏ ಕಟ್ಕೋ ಕಟ್ಕೋ ಮಾವ, ಅಲ್ಲಿ ಹೊಲಕ್ ಹೋಗೋಲ್ಲ ಬಾಳ್ ನಾಯಿಗಳು ಬರ್ತಾವ, ಭಯಂಕರ ನಾಯಿ.
ಹೌದ ಹೌದ್ ಹೌದು, ಒಂದೊಂದ ಬಿಳಿ ಅಂಗಿ ನಾಯಿ, ಮತ್ ಹಿಂಗ ಹಸಿರು ಅಂಗಿ ನಾಯಿ, ಹಿಂಗೆಲ್ಲ ಬರ್ತಿರ್ತಾವ. ನಾವ್ ಹಾಕ್ಬೇಕಲ್ಲ ಅವಕ್ಕ.
ಏನ ಅಲ್ಲ, ನಾಚಿಗಿಲ್ಲ, ಚರಮಿಲ್ಲ, ಮಾನಿಲ್ಲ, ಮರ್ಯಾದಿಲ್ಲ, ಏನಿಲ್ಲ.
ನಾಯಿಗಳು ಹಂಗೆ ಹಾಕೋತಾವು
ಹಂಗಂದ್ರ
ಏನ ಹುಡುಗಿನ ಬಿಟ್ಟಿಲ್ಲ. ಏನ್ ಬೇಕಾದ ನಾವ್ ಅಂದ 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 ನಮ್ ಬಾಯಕ್ ಕೆಟ್ಟ ಹೋದ್ವಿ.
ಮಾವ.
ಆದ್ರ
ಇಂಥವನ್ನೆಲ್ಲ ನಾವು ಶುಕ್ರವಾರ ಸಂತ್ಯಾಗ ಮಾರಿಬಿಟ್ಟು
ಯವ್ವ, ನಮ್ಮ ಅಜ್ಜನು ಹಿಂಗ ಎಲ್ಲಾ ಇದದು ಮಾಡ್ತಿದ್ದ ಅಂತಲ.
ಮಾರಿದಂಗ ನಡಿನಿ
ಸಂಕ್ರಮಕ್ ಬಂತು
ಕೊಡಲಿದ್ನ. ಈ ಚೀಲ ಇಲ್ಲಿ ಮನಿಗ್ ಬರುವಾಗ ಒಮ್ಮೆ ಹಿಡ್ಕೊಂಡ್ ಬರ್ತಾರ. ಇದ್ರೊಳಗೆ ಏನೈತಾರ ನೋಡು ನಮ್ಗೆ. ಏ ಎದಕ್ಕ ತರ್ತೀವಲ್ಲ ಅದ್ರ ಖಾಲಿ ಚೀಲ.
ಹೋಗೋತ್ ಮುಂದ್ ತುಂಬ್ಕೊಂಡ್ ಹೋಗಾಕ.
ನಡಿ, ಅವ್ರಿಗೆ ಅಡ್ಗೆ ಅದು ಕಟ್ಟಿದಿಲ್ಲ ಅಂದಲ್ಲ.
ಎಲ್ಲ ಅಡಿಗೆ ಕಟ್ಟ್ಯಾರಿ.
ನಡಿ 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 ಹೋಗು. ತೋ ತೋ ಚೀಲ ತೋರ.
ಮತ್ತೆ ನಾಳೆ
ಏ ಚೀಲ ಹಿಡ್ಕೋದವನು ಹೋಗ.
ಮತ್ತೇನಿಲ್ಲಪ್ಪ. ತಡಿಯಪ್ಪ
ಬರ್ತಾನ ನಡಿ ಮಾವ, ಬರ್ತಾನ ಬರ್ತಾನ ನಡಿ, ಬರ್ತಾನ ನಡಿ,
ಅವ್ನು ನಿಂಬ ನಿತ್ತ ಬಿಡ್ತಾನ.
ನಮ್ಮ ಮಾವ.
ಬರ್ತಾನ ನಡಿ. ಹಳೆಯ ಒಂದ್ ಕೆಲಸ ಮಾಡ, ಬೈಲು ಮೂಲಕ ಹೋಗ, MRPಗೆ ಹೋಗಿ ಒಂದ್ 2 ಕ್ವಾರ್ಟರ್ ಒರೆಸಿ
ಏನ್ ಮಾವ? ಹಾ ಯಪ್ಪ, ನಮ್ಮಪ್ಪ ಕಾಲ್ ಮರ್ಲಿ ಹರಿ ಹಂಗ್ ಬಿಡ್ತಾನ.
ಹೊಲ್ದಾಗ ಬಾರಿ ಆಕತ್ಲೆ.
ಏ ಬ್ಯಾಡ್ ಬಿಡಪ್ಪ.
ದುಮಸ ತೂ ನೆರದಾಳ, ನಾ ತಗೊಂಬರ್ಬೇಕಂದ್ರ ನನ್ನ ಕಡೆ ರೊಕ್ಕಿಲ್ಲ.
ನಿನ್ನ ಮಾರಿ ನೋಡಂಗ ಆಗೇತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಮ್ ಬಾಳೆ ಬರೀ ಇದ ಆತ. ನಮ್ಮಪ್ಪ ಮದ್ವಿ ಮಾಡೋದು ಮಾಡಿದ, ಒಂದ್ ದಿವ್ಸ ಏನ್ ಮನ್ಯಾಗ ಇರಾಕ್ ಕೊಡ್ಲಿಲ್ಲ. ಒಂದ್ ಹೋದ್ ವರ್ಷ ಮದ್ವಿ ಮಾಡಿದ, ಹೋದ್ ವರ್ಷ ಗೊಂಜಾಳ ಕಾಯಕ್ ಹೋಗಲೆ ಅಂತಂದ. ಈ ವರ್ಷ ಕಡ್ಲಿ ಕಾಯಕ್ ಹೋಗಲಿ ಅಂತಂದ. ನಾವು ಹಾಕುದ ಒಂದ್ ಅರ್ಧ ಎಕರೆ ಹೊಲ ಕಡ್ಲಿ ಹಾಕಿದೆವು. ಇವು ನಾವು ಈ ಮಂದಿದ್ ಇಷ್ಟು ಕಾಟ ಆಗೈತೆ ಮಾರಾಯ, ಈ ಸಂಕ್ರಮಣ ಯಾಕಾರ ಬರ್ತೈತೋ ಅಂತನ್ನ. ಎಲ್ಲಾರು ಬರೋದು, ಬಂದ್ ಬಂದ್ ಕಡ್ಲಿ ಕಿತ್ಕೊಂಡು ಹೋಗುದು, ಏನ್ ಮಾಡೋದು? ಅರ್ಧ ಎಕರೆದಾಗ ಅವ್ರ ಅಟ್ರು ತಿಂದ್ರ ನಾವೇನ್ ತಿನ್ನೋದ? ಛೇ.
ಚೀಲ ಎಲ್ಲ ತಗೊಂಡ್ರಿ?
ತಗೊಂಡಮ್ಮ.
ನೀ ಏನ್ ಚೀಲ ತಗೋತೀವಲ್ಲೇ, ಏನೈತಿ ಇದ್ರಾಗ? ಓ ತಂಬಾಕ್ ಸ್ಟಾರ್. ಏ ತಗೋಲೆ ನಡಿ. ನೀ ಬಾಬಾ ಏನ ಊಟದ ತಗೊಂಡಿಲ್ಲ?
ಯಪ್ಪ ತಗೊಂಡೇನಲ್ಲ.
ತಗೊಂಡಿ ನಡಿ. ನೀ ಏನ ಊಟದಂಟ ಐತಲ್ಲ, ನಡಿ ನಡಿ.
ಎಲ್ಲ ಊಟದ ಗಂಟ ಇದೆಲ್ಲ. ಊಟದ ಗಂಟ
ಮತ್ತ ಆಕೇನ್ ಹೋಳ ಬಂದ್ಲ.
ಅದ ಬಂದ
ಸುಳ್ಳು ಡಬ್ಬಿ ಒಂದು ತಗೊಂಡಿಲ್ಲಿ, ಅಲ್ಲಿ 1 ರೂಪಾಯಿ ಕೊಟ್ಟು ತಗೊಂಬರ್ತೀನಿ.
ಏ ನಡಿಲೆ.
ರಗಡ ಆತಪ್ಪ ನಿಮ್ ತಾತ.
ಇದೇನೇನಿದ
ಯಪ್ಪ ಪೂಜೆದ್ ಸಾಮಾನ್ ಎಲ್ಲಾ ಐತದ್ರಾಗ
ಪೂಜೆ ಸಾಮಾನು ಎಲ್ಲ ತಗೊಂಡ್ರಿ ನಡ್ರಿ ಬಡ ಬಡ.
ಹಿಡ್ಕೋತೀಯ?
ಏ ಹಿಡ್ಕೊಂಡ್ ನಡಿ. ನೀವು ಗಂಡ ಹೆಂಡತಿ ದಂಡ ಪಿಂಡಿ ಅದಕ್ಕದಿರಿ ನೀವು ನನ್ನ ಮೇಲೆ ಹೊರಸ್ತೀರಿ.
ಏ ಮಾವ ಇದನ್ನ ಹೊತ್ಕೊಂಡ್ ತಲಿ ಮ್ಯಾಗ
ನಡಿ
ಏ
ಯಪ್ಪ.
ಹೊರಸ್ರಿ ಯಾವಾಗ ತೋಲೆ ಹೊತ್ಕೋ ಅದನ್ನ.
ಚೀಲಾಡ್ಕೊಂಡ ಮಾವ.
ಏ ಇರ್ಲಿ ಬಿಡ್ರಿ, ಹಂಗ ಅನ್ನಕ್ ಹೋಗ್ಬೇಡ್ರಿ, ನಮ್ಮ ಅಪ್ಪಂದ್ ವಯಸ್ಸಾಗೈತಿ.
ನಡಿ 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 ಶನಿವಾದ ನಡಿ. ಬರ್ರಿ ಬಡ ಬಡ. ಏ ನೀರ್ ತಗೊಂಡ್ರಿ ಇಲ್ಲ?
ಯಪ್ಪ ಕೆಳಗಿನ ಕಟ್ಟಿ ಅಂದ್ ಬೋರ್ ಚಾಲ ಮಾಡ್ತಾ ತೋರಪ್ಪ.
ಬೋರ್ ಚಾಲು ಮಾಡ್ತೀಯ?
ಹಪ್ಪ.
ನಡಿ.
ಅಲ್ಲಪ್ಪ ಕರೆಂಟ್ ಅದ ಇಲ್ಲಿ ನೋಡು.
ಏ ಅದಾವ ಬಾಬಿ, ಅಲ್ಲಿ ಹೋದ್ ಕೂಡಲೇ ಬರ್ತಾ ತೂವ.
ಕರೆಂಟ್ ಇರ್ತಾವ ನಡಿ.
ಹಾ
ಮಾವ, ನನಗ ಬೋರಿ ನೀರು ಕುಡಿದ್ರ ನೆಗಡಿ ಆಯ್ತೈತಪ್ಪ. ಒಂದ್ 2 ಲೀಟರ್ ಬಿಸ್ಲೇರಿ ತಗೋ.
ಬೋರಿನ ನೀರಿಗೆ ನೆಗಡಿ ಹಾಸತ್ ನನಗ.
ಹ್ಞೂ,
ಅಲ್ಲಲ್ಲಿ ಆ ಹರಿವ್ಯಾಗ ನೀರ್ ಕುಡಿತಿದಿ, ಸಂಡಾಸ್ಕ್ ಹೋಗು ನೀರ್ ಶರೀರದ ಹಾಕಿಕೊಂಡ. ಮತ್ತೀಗೇನು ಬೋರಿನ ನೀರ್ ಕುಡ್ರ ನೆಗಡಿ ಹಾಕ್ತದ ನಮ್ಗೆ.
ಶರೀರದಾಗ ಬೇಕಾದ ನೀರಾಗಿ ಕುಡಿನಿ, ಏನಾಗುಲ್ಲ ಅದ.
ಹ್ಮ್ ಹ್ಮ್ ಹ್ಮ್
ಈ ಖುಲ್ಲಾ ಇದ್ದಾಗನ ಅದ ನೀರು ಕುಡಿನಿ, ನೆಗಡಿ ಹದ ಬರ್ತದ ನನಗ.
ಬರೋ ಪೆಸರ ಬಾ.
ಛೀ, ನಾವು ಬರೀ ಇದಾತ್ ನಮ್ದು ಹೊಲ ಕಾಯ್ದನ ಆತ. ಇಲ್ಲ ಯಾವ ಯಾವ ಕಡ್ಲಿ ಕೇಳಾಕತ್ತೀರಿ, ಕಿಸ್ವಾಗಿ ಕೊಡ್ರೆ ಹೋಗ್ಬರ್ರಿ ಅತ್ತ. ತಡಿ ಆ ನಿಮ್ಮನ್ನ ಬನ್ನಿ.
ನೀ ಜಗ್ಗ ಬ್ಯಾಡ ಬಿಡು ಶರ್ಗ ಮಾವ.
ನಾ ಬಿಡಾಕ ಹಿಡದಿಲ್ಲ, ನಾ ನಿನ್ನ ಸ್ವಾದರ ಮಾವ.
ನೋಡ ನೋಡ ಇವ್ರ ಹುಚ್ಚಾಟ ನೋಡ ಇಟ್ಟ. ನಡಿವಲೆ ಬದ್ಮಾಸ್ ನಡಿ ನಡಿ.
ಬ್ಯಾಡ ಹಳಮಾಂಡು ದೇವ್ರ ದೇವ್ರಲ್ಲ
ಏನದೇ
ಹಾಡ್ ಹಾಡ್ಬೇಕು ಮಾವ.
ಏನ್ ಹಾಡ್ತಾರ ನಡಿ
ರೀ ಬರ್ರಿ ರೀ,
ಎಂಟರ್ಟೈನ್ಮೆಂಟ್ ಮಾಡ್ಕೊಂತ ಹೋಗ್ಬೇಕ.
ನಡಿಲೇ ನಡಿ.
ಸುಮ್ಮ ಬರ್ರಿ. ನಮ್ಮ ಅಪ್ಪಾಗೂ ಹೆಂಗ ಅವ್ ಪೈಲಾ ಬೇಲಿ ಹರಿದ್ ನೆನಪ್ ಬರ್ತೈತ್, ಬರ್ರಿ ನೀವು.
ಏ ಮಚ್ ಬಾಯ್ ನಡಿ. ಸುಮ್ಮನೆ ನಂಗೆ ಮಾತಾಡ್ಕೊಂಡು ಏನ್ ಅಡ್ಡು ಚಲೋ ಕುಡಿಯಾವ ನೋಡಿ.
ಪೈಲಾ ಬೇಲಿ ಹರಿದೆಲ್ಲಾ ನೆನಪ್ ಬರ್ತಾವ ಅವಂಗ.
ಹೂವಿನ ಮುಟ್ಟಲ್ಲ
ನಿಮ್ಮ ತಮ್ಮಗಂತೂ ಮೊದಲು ಹುಳಿ ಮುಟ್ಟಲ್ಲ.
ಮುಟ್ಟಿಬೇಡ.
ಆ ಪಡಪ ಸೆಟ್ಸಿಗಂತ ಪಡಪ ಸೆಟ್ಸಿಗಂತ ನಡಿ ನೋಡ್ಬೇಡ.
ಅಲ್ಲ ಮಾವ, ನಾ ಈ ಹಾಡ್ ಹಾಡಿದ ಕುಲಿ ಏನಾರ ಹಳಿ ನೆನಪು ಏನಾರ ಬಂತನ ನಿನಗ?
ಸುಮ್ಮನೆ ನಡಿ.
ಏ ನಡಿಯಪ್ಪ ಮಾವ ನೀ.
ಏ ಶಂಕರಪ್ಪ,
ಯಾರು ಮರ ಇವ?
ಹೇ ಬಾರ ಮರ ಇಲ್ಲ.
ಏ ಮಂಜಾನ
ಏನು ಅಂತನ್ನ ಬಾಯ್ಲಿ ಬಾಯ್ಲಿ.
ತಡಿಯೋ ಮರ ಬನ್ನಿ, ಬಾ ಚಲೋ ಆತ್. ನಾನು ಒಬ್ಬನ ಆಗಿನಿ, ಬನ್ನಿ ತಡಿ.
ಏ ಬನ್ನಿ ಓ ಮಂಜಾನ, ಏ ಆರಾಮದಿರಿ ಎಲ್ಲಾರು?
ಹಾ ಅಲ್ಲೋ, ಇವತ್ತ ಸಂಕ್ರಮಣ ಐತಿ, ಮಕರ ಸಂಕ್ರಾಂತಿ ಇವತ್ತ.
ಹ್ಞೂ ಹೌದು
ಅದನ್ನೆಲ್ಲ ಮನ್ಯಾಗ ಹುಡುಗರ್ನ ಹುಪ್ಪಡಿ ಹೆಂಡ್ರು ಮಕ್ಕಳನ್ನ ಕರ್ಕೊಂಡ್ ಬಂದ್ ಹೊಲಕ್ಕ ಊಟ ಇಟ ಮಾಡಿ ಪದ್ಧತಿ ಹೊಳಿ ಪೂಜಾ ಮಾಡಿ ಹೋಗುದ್ ಬಿಟ್ಟ ಇದನ್ನೇನು ಬಡಿಗೆ ಹಿಡ್ಕೊಂಡು ಇಲ್ಲಿ ಹೊಲದಾಗ ನಿಂತಿದಿ?
ಮಂಜು, ಇದನ್ನಟ ಕಡ್ಲಿ ಹೊಲ ಹಾಕ್ಯವ, ಇರೋದು ಅರ್ಧ ಎಕರೆ ಐತೆ.
ಹಾ ಹಾ
ಎಲ್ಲಾ ಮಂದಿ ಬಂದ್ ಇದನ್ನ ನಮ್ಮ ಹೊಲನ ಕಿತ್ಕೊಂಡ್ ಹೋಗುದು, ಊರ್ ಬಡ್ಡಿಕಿನ ಹೊಲನ ಎಲ್ಲಾರು ಬರುದು ಕಿತ್ಕೊಂಡ್ ಹೋಗುದು.
ಹೊಲ. ಹಾ
ಇನ್ನ ಸಂಕ್ರಮಣಕ್ಕೆ ಊಟಕ್ಕಂದಲ್ಲಿ ನಮ್ಮಪ್ಪ ನಾನು ಎತ್ತಿಗೆ ಕೊಟ್ ಕಳಿಸ್ತೀನಿ ಅಂದಾನ, ಊಟಗಟ್ಟು ಕೊಟ್ ಕಳಿಸ್ತೀನಿ ಅಂದಾನ.
ಹಾ ಹೌದ ಹೌದ.
ನಾನು ಕಾಯಾಕತ್ತಿ ಎಷ್ಟೊತ್ತಾದ್ ಗೊತ್ತೈತಿ, ಇನ್ನೂ ಬರ್ವಾಳಾಕಿ
ಏ ಈ ಕಡ್ಲಿ ಗಿಡ ಉಸಾಬರಿನ ಬ್ಯಾಡದ್ ಬಿಟ್ಬಿಟ್ಟನ ಈ ವರ್ಷ.
ಹಿಂಗಾತು.
ಏನಪ್ಪ ಹಂಗ ಬರ್ತಾರು, ಒಂದ್ ಹಿಡಿ ಹಿಡಿ ಗಂಟೆ ಕಿತ್ಕೊಂಡ್ ಹೋಗ್ತಾರ. ಹಿಂಗಾರಿ ಹೆಂಗ್ ಮಾಡುದು ಹೇಳು?
ಛೇ ಛೇ ಛೇ, ಕರಿನ ಮಂಜಣ್ಣ, ರಗಡ್ ರಗಡ್ ಆಗೈತ್ ನೋಡಪ್ಪ, ಕಡ್ಲಿ ಹಾಕ್ಬಾರ್ದು ಹಾಕಿ.
ಏ ಒಂದೊಂದ್ ಪಿಸರ್ಗಳು ಇರ್ತಾವ, ನಿನ್ನ ಮುಂದೆ ಹೇಳ್ತಾನು, ಏನ್ ಹಿಡಿ ಗಂಟ್ಲೆ ಕಿತ್ಕೊಂಡ್ ಹೋಗ್ತಾರ.
ಹಾ ಹ್ಞೂ
ಹಿಂಗಾರ ರೈತರು ಬದುಕುದ ಹೆಂಗ? ಓ ಹೋ ಕಾಯ್ ಕಾಯ್ ಏನ್ ಮಾಡ್ತೀವಿ ನಡಿಲ, ಇದೇ ನೋಡತ್ತಿ.
ಛೇ ಛೇ ಛೇ, ಆಯ್ತಾಯ್ತು ಮಂಜಣ್ಣ, ನಾನ್ ಡ್ಯೂಟಿ ನಾ ಮಾಡ್ತೇನು,
ಮಾಡ್ ಮಾಡ್.
ಮಾವ ಕಡ್ಲಿ ಹಾಕಿಲ್ ನೀ ವರ್ಷ.
ನೀವು ಊರ್ ಹಬ್ಬ ಮಾಡ್ರಿ.
ಏ ಕಡ್ಲೆ ಹಾಕಿಲ್ಲಪ್ಪ, ಇಲ್ಲೇ ಇಟ್ಕೋರಲ್ಲ ಇವ್ನು ತೊಂಬರ್ರಿ ಬಾಬಾ. ಆಯ್ತು ಬಾಯ್, ಎಲ್ಲಿ ವಜ್ಜಾತಪ್ಪ
ಅಯ್ಯೋ ಬಾಳ ವಚನ ಆಗೈತಿ ಅಪ್ಪ, ಹಿಡ್ಕೋ ಅಟ್ಟ.
ಯಪ್ಪ ನನಗೂ ವಜ್ಜಿನ ಆಗೇತಿ.
ನಿನಗ? ಇದಕ್ಕೂ ವಜ್ಜೆ ಆಗೈತನೋ ನಿನಗ?
ನಂದು ಭಾಳ ವಜನಾತ್ ಮಾವ, ವಜನಾತೆ.
ಗಂಟಂದ ಹಿಡಿದು ಚೀಲಾರ ಹಿಡ್ಕೊ ಇದನ. ಹ್ಮ್
ಹಾ ಹೊಳಿ ಪೂಜೆ ಮಾಡಕ್ ಕಳಿಸ್ಬಿಡು ನಮ್ಮ ಇವ್ರನ್ನ.
ಬಾ ಇಲ್ಲೇ ಅವನ ಬಾಜು ಕುಂಡ್ರ ಬಾ.
ಏ ನೀ ಕುಂಡ್ರ, ಅಲ್ಲೇ ಕುಂಡ್ರ ಹೇಳ್ತಾನು.
ಬಾ ಬಾ ಇರ್ಲಿ ಬಾ.
ಏ ಕುಂಡ್ರ ನೀನ್ ಅವನ ಕುಂಡ್ರ ಅವ
ಮಾವ ಇವ್ರನ್ನ ಪೂಜಾ ಮಾಡಕ್ ಕಳಿಸ್ಬಿಡು ಹೊಳಿ ಪೂಜಾ.
ಕೈಸ್ಬಿಡ್ ನೋಡ್ರ.
ಹಾ ಅವು ಪೂಜಾ ಸಾಮಾನ್ ಏನೇ ಇರ್ದಾವ ತಗೊಂಡ್ ಹೊಳಿ ಪೂಜಾ ಮಾಡಿ ಬರಂಗ ನೀವು.
ಪೂಜೆ ಸಾಮಾನು ಏನೇನ ನೋಡು, ಅಲ್ಲೇ ಹೊಳಿ ಬಿದ್ದಿದ್ದೇರಿ ದುಗಸಾದ್ರ ಅಕ್ಕಿನ ದುಗಸ್ ಅಂತ ಎಂತು
ಹಾ ಅದಾಯ ಓನ್ಯಾಗ ಶಾರದಮ್ಮ ಹಾಕಿ ಕರ್ಕೊಂಡ್ ಬರೋಕೆ
ಎಲ್ಲಿದಾವ ನೋಡತ್ತೇವ.
ಎಲ್ಲ ಹಣ್ಣನ ಇವ?
ತಗೋ.
ಹ್ಮ್ ಹಣ್ಣ
ಹಾ ಹೂವ ಅದ.
ಅದ್ರಾಗ ಹೂವ ಅದಾವ ನೋಡ್ಬೆ.
ನಿನಗೂ ಏನು ಕಣ್ಣ ಕಾಣಲ್ಲ, ಹಣ್ಣು ಯಾವುದು ಏನು?
ಹೆಣ್ಣು ಯಾವುದು?
ಎಡಿ ಹಚ್ಕೋ ಯಾವಟ, ಎಡಿ ಹಚ್ಕೋ ಎಡಿ.
ನೀ ಸುಮ್ಮಿರ್ಲಿ, ನೀ ಮಾತಾಡಿ ಉರಿತಾಳಕ್ಕೆ
ಚಪ್ಪಲ್ ಆಡ್ ದೂರ ಕಳೀರಿ ಬೇ ಇವ್ನ.
ಎಲ್ಲ ಹಚ್ಕೊಂಡ್ರಲ್ಲ, ರೆಡಿ ಮಾಡ್ಕೊಂಡ್ರಿ?
ಹಾ ಎಲ್ಲ ತಗೊಂಡೇವ್. ಹಾ ಎಲ್ಲ ತಗೊಂಡೆ ಬಾಯನ್ನ ಊದಿನ ಕಡ್ಡಿ ತೆಂಗಿನಕಾಯಿ ಎಲ್ಲ ತಗೊಂಡೇವ್.
ಬಾಳೆಹಣ್ಣು ಇಲ್ಲ, ಬಾಳೆಹಣ್ಣು ತಗೋ ತಗೊಂಡಿರಿ. ಹ್ಞೂ ಹೋರಿ ನೀವು ಪೂಜಾಕ್ ಹೋರಿ.
ಬೇವ
ಏ ದುಮಸ ನೀವು ಹೋಗ ಅವ್ರ ಜೋಡಿ ಒಳ ಆಗತ್ತ ದುಗಿ ಸಿಗ್ಸಿ.
ಹಾಪ.
ನಿಮ್ಮ ಅವ್ವ ಒಬ್ಬಾಕಿದಾಳ, ನಿಮ್ಮ ಅಕ್ಕನೂ ಒಬ್ಬಾಕಿದಾಳ, ನಾ ಎಂತ ಹೋಗ್
ಇರ್ಲಿ ಬಿಡಪ್ಪ, ಎದಕ್ ಅಷ್ಟ್ ಇದ್ ಮಾಡತಿ? ಓನ್ಯಾಗ ಅದಾಳ ಶಾರದಮ್ಮ.
ಏನಂತ ತಿಂತಿ?
ಪೂಜಾ ಇಲ್ಲಿ ತಡಿಯೋ ಮಾವ, ಒಟ್ಟು ಗೊತ್ತಾಗುಲ್ಲ.
ಪೂಜಾಕ್ ಹೋದ್ರ ಮುಗಿತ್ಲೆ.
ಮಾವು ಹೋರ್ಲ ಇವ್ರ?
ಯಾಕ್ಲೆ?
ಅವ್ರು ಹೋಗ್ಲಿ ಅಂತೇಳಿ ಕಾಯತೀನಿ ನಾನು.
ಯಾಕ?
ಒಂದ್ ಜೋಕ್ ಹೇಳಿ.
ಚೋಕ ಹೇಳ.
ಒಂದಿಬ್ರು ಜನಗಣತಿ ಮಾಡಕ್ ಹೋಗಿರ್ತಾರಂತಪ್ಪ.
ಹಾ.
ಜನಗಣತಿ ಮಾಡಕ್ ಹೋಗಿರ್ತಾರಂತ. ಒಂದ್ ಮನಿಗ್ ಹೋರಂತ.
ಹಾ.
ಮನ್ಯಾಗ ಒಬ್ಬ ಹೆಣ್ಮಗಳಿದ್ದಳಂತ.
ಹಾ.
ನಾವ್ ಹಿಂಗಿಂಗುವ ಜನಗಣತಿ ಮಾಡಕ್ ಬಂದವು, ಮತ್ತ ನಿನ್ ಹೆಸರ ನಿನ್ ವಯಸ್ಸ ಎಟ್ಟ ಮತ್ ನಿಮ್ ಮನ್ಯಾಗ ಎಟ್ಟ ಮಂದಿ ಇದ್ರಿ ಎಲ್ಲಾ ಹೇಳ್ಬೇಡ ಅಂತ ಹೇಳಿರಂತ. ಆಯ್ತು ತಗೋರಿ ಅಂದ್ರಂತ.
ಹಾ. ಹಾ.
ನಿನ್ ಹೆಸರು ಅಕ್ಕಿ ಹೆಸರು ಕೇಳಿರಂತ, ಹೇಳಿರಂತ, ವಯಸ್ಸು ಕೇಳಿರಂತ, ಹೇಳಿರಂತ.
ಹಾ. ಹ್ಮ್.
ಆಮೇಲೆ ನಿನ್ ಗಂಡ ಎಲ್ಲಿದಾನ ಅಂತ ಕೇಳಿರಂತ.
ಹ್ಮ್.
ಗಂಡ ಸಾತ್ 10 ವರ್ಷ ಆತ್ರಿ ಅಂತ ಅಂದಳಂತ. ಆಮೇಲೆ ಮನ್ಯಾಗ ಒಂದ್ 2 ವರ್ಷದ ಹುಡುಗಿತ್ತಂತ ಸಂದ.
ಹ್ಮ್.
2 ವರ್ಷದ ಹುಡುಗಿತ್ತಂತ. ಮತ್ ಈ ಹುಡುಗ ಯಾರ್ದು ಅಂತ ಕೇಳಿರಂತ.
ಹ್ಮ್.
ನನ್ನ ಮಗ ರೀ ಅಂದಳಂತ ಆಕಿ.
ಹಾ.
ಇವ್ರಿಗೆ ಅಜಾಪ್ ಆತಂತ. ಅಲ್ವಾ, ನಿನ್ನ ಗಂಡ ಸತ್ತ 10 ವರ್ಷ ಆತಂತಿ, 2 ವರ್ಷದ ಮಗ ನಿನಗೆ ಹೆಂಗ ಬಂದ ಅಂತ ಕೇಳಿರಂತ.
ಹೌದು.
ಅದಕ್ಕಾಕಿ ಏನ್ ಅನ್ಬೇಕ, ನನ್ನ ಗಂಡ ಸತ್ತಾನ್ರಿ, ನಾ ಸತ್ತಿಲ್ಲ ಅಂದಳಂತ.
ಹಾ. ಹಾ. ಶಿವ ಹೆಡ್ಸಿಗಂಡ ಅವ್ರ ಕೆಸವ ಹೆಡ್ಸಿಗಂಡ. ನಮ್ಮ ವಿಡಿಯೋಗಳು ಎಲ್ಲಾ ಚಲೋ ಚಲೋ ಮಂದಿ ನೋಡ್ತತೆ. ಹಾ, ಅಂತಾರ ಇಂಥ ಡಬಲ್ ಮೀನಿಂಗ್ ಜೋಕ್ ಅದು ಹೇಳ್ತಿದಿ. ನಾವು ಇಂಥ ಡಬಲ್ ಮೀನಿಂಗ್ ಅದು ಮಾಡಿದ್ವು ಅಂದ್ರೆ ನಮ್ಮ ವಿಡಿಯೋ ಯಾವ ನೋಡುದಿಲ್ಲ. ಹುಚ್ಚ ಹೆಡ್ಸಿಗಂಡ.
ಇರ್ಬೇಕು ಮಾವ, ಮಂದಿ ಅದನ್ನ ಕೇಳಾತದ, ಸ್ವಲ್ಪ ಸ್ವಲ್ಪ ಇರ್ಬೇಕಾ.
ಜನ ಚೇಂಜ್ ಕೇಳತತ್ ಕರೆ, ಮತ್ತ ನಮ್ಮನ್ನ ಕಮೆಂಟ್ಸ್ ಆಗ ಸಿಕ್ಕಾಪಟ್ಟಿ ಹೇಳ್ತಾರ ಸುಮ್ ಕುಂಡ್ರ.
ಇಲ್ಲ ತಗೋ ಮಾವ, ಒಂದೊಂದು ಯಾವಾಗಾರ ಇರ್ಬೇಕ.
ಇನ್ನೊಂದ್ ಅಂತ ಇನ್ನೊಮ್ಮೆ ಅಂತ ಎಲ್ಲ ಸುದ್ದಿ ತೆಗ್ಯಾಕೋಬೇಡ ನಮ್ಮ ಇದ್ರಾಗ.
ಅದಕ್ಕೆ ಹೆಣ್ಮಕ್ಳು ಹೋದ ಮ್ಯಾಲ ಹೇಳಿನ್ಯಾ.
ಹೇಳಿದಿ, ಚಲೋ ಮಾಡಿದಿ. ತೋ ಮೊದಲು ತಿಂತೇನಟ ತಿನ್ನಟ.
ಪೂಜೆ ಆಗಿಲ್ಲ ತಡಿ, ತಿನ್ನು ನಂದಿ.
ಪೂಜೆ ಆಗ್ಯಾಕ ಹೋಗೇ ತೋಲೆ. ಹ್ಮ್.
ಹೊರ್ಮೋಸಿ ಆತ್ ನೋಡ್ಲಿ ಊಟ.
ಮಸ್ತ್ ಆಗಿತ್ ಮಾವ ಶೀರಾ ಏನದ ಇದನ್ ಏನು ಅಂತಾರಲ್ವಾ, ಬದ್ನಿಕಾಯಿ,
ಬದ್ನಿಕಾಯಿ, ಫ್ಲವರ,
ಫ್ಲವರ, ಆ ಸಬ್ಬಸಿಗೆ, ಮೆತ್ತಿ ಪಲ್ಯ ಮಸ್ತ್ ಆಗಿತ್ತದ.
ಭಾರಿ ಆಗೈತ ಹುಳ. ಅದಕ್ಕೆ ಹೇಳಿ ನಾನು ನಿನಗೆ, ಇದ್ರ ಮೇಲೆ ಒಂದ್ 2 ಕ್ವಾರ್ಟರ್ ಆಗಿದ್ರೆ ಹೆಂಗ ಕಿತ್ಕೋತೈತಿ ಊಟ.
ಕಾಲ್ಮರ್ಲಿನು ಹಂಗ ಬಡಿಸ್ತಿದ್ದೆ ಅಲ್ಲಿ ನೀ ನಮ್ಮ ಅಪ್ಪನ ಕೈಲೆ.
ಹುಡುಗಲೇ ಕುಡಿದ್ಲಿ, ಅವನ ಮುಂದೆ ಯಾಕೆ ಕುಡಿತಿದ್ದೆ? ಆ ಕಡೆ ಹೋಗಿ ಕುಡಿದ್ ಬರ್ತಿದ್ವಲ್ಲ.
ಅಪ್ಪ ನಂಗ್ ಗೊತ್ತಿಲ್ಲ ಅದ ಸರಿ ಅಂದ್ರ ನಂಗ್ ಗೊತ್ತಿಲ್ಲ.
ಅಲ್ಲ ದುಮಸ, ಈಗ ಊಟ ಆದ್ಮೇಲೆ ಕಡ್ಲಿ ಗಿಡ ಕಿತ್ಕೊಂಬಂದ್ ಕಡ್ಲಿ ತಿನ್ನಬೇಕಲ್ಲಿ ಅಂದ್ರ ಸಂಕ್ರಮಣ ಅಂತಾರ. ನಿಮ್ಮ ಅಪ್ಪ ನೋಡ್ರಿ ಕಡ್ಲಿ ಹಾಕಿಲ್ಲ.
ಏ ಹಾಕಿಲ್ಲ.
ಇಲ್ಲಿ ಕೇಳ್ಬೇಕಂದ್ರೆ ಇವನ್ ಶಂಕರ್ಯಪ್ಪ ಹೊಲ್ದಾಗ ಅದಾನ.
ಬ್ಯಾಡಪ್ಪ ಶಂಕರಪ್ಪನ ಹೊಲ್ದಾಗದು ಮತ್ತ.
ಅದಕ್ಕೊಂದ್ ಕೆಲಸ ಮಾಡೋಣ. ನಾನು ಬರುತ್ ಮುಂದ ನೋಡಿದನ, ಸೋಮಣ್ಣ ಮನ್ಯಾಗ ಇದ್ದ.
ಹಾ ಹೌದ್ ಮನ್ಯಾಗ ಐತ್ ಮಾವ.
ಅವನ ಹೊಲಕ್ ಹೋಗಿ ಅವನ ಹೆಂಗಾರು ಕಡ್ಲಿ ಸಾಕಟ್ ಹಾಕ್ಯಾನವ.
ಅಯ್ಯೋ ಕಾಯಿನೂ ಭಾಳ ಚಂದ ಆಗ್ಯಾವ.
ಅದಕ್ಕ ಕಡ್ಲಿ ಅವನ ಹೊಲ್ದಾಗ ಕಿತ್ಕೊಂಡ್ ಬಂದ್ ಬಿಡೋಣ.
ಹಾ ಅವನ.
ಬಾ
ಏ ನಿಮ್ ಹೊರದವಳು ನಿಂದಿರ್ಲೇ ನಿಂದಿರ್ಲೇ.
ಏ ತಡಿ ತಡಿ, ಏ ಏ ಏ ಏ ಏ ಏ ಏ ತಡಿ ತಡಿ ಸೋಮಣ್ಣ ಸೋಮಣ್ಣ ತಡಿ ತಡಿ, ಏ ಬಿಡು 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 ಬಿಡು, ಏನಾತು ಏನಾತು, ಏ ಏನಾತು ಏನಾತಪ್ಪ,
ಬಿಡು ಮಂಜ, ನೀನು ಬಿಡಿ ಮಂಜ ಸರಿ. ಇವ್ರ ಮನುಷ್ಯರ ಅದಾರ, ದನಗಿನ ಅದಾರ ಅವ್ರ.
ಯಾಕಪ್ಪ ಏನ್ ಮಾಡ್ರ?
ಏನ್ ಮಾಡ್ರು ಕೈಯ ನೋಡಿ ಒಂದಿಟ್ಟ.
ಎಲ್ಲಿ ಕೇತಿರ್ಲಿ ಅವನ?
ಅವ್ರ ಹೊಲ್ದಾನು.
ಅಲ್ಲೋ ನಿಮ್ಮ ಹಳ್ಯಾಗ ಒಂದಿಟ್ ಬುದ್ಧಿ ಐತಿ ಇಲ್ಲೋ, ನಿನ್ನ ಮಗಗಾರ ಒಂದಿಟ್ ಬುದ್ಧಿ ಐತಿಲ್ಲೋ? ನೀನು ರೈತಕಿ ಮಾಡ್ತಿ ಗುರ್ತಾಗುಲ್ಲ. ಕಡ್ಲಿ ಬರ್ಬೇಕಾರ ಕಣ್ಣಾಗ ಎಣ್ಣಿ ಬಿಟ್ಕೊಂಡ ನೀರ್ ಹಾಸಿದಾಗ ಕಡ್ಲಿ ಬರ್ತಾವ. ಹಾ ಅಂತಂದ್ರ ಹಿಂಗ್ ಕಡ್ಲಿ ಕಿತ್ಕೊಂತ ಬಂದ್ರ ಏನ್ ನಾವ್ ಏನ್ ಮಾಡಪ್ಪ ರೈತರ? ರೈತಾಗಿದೆ ಗುರ್ತಾಗುದಿಲ್ಲ. ಹಾ ಒಂದಿಟ್ ಚಂದ ಬುದ್ಧಿ ಐತಿ ಹೇಳ ಮಗಗ. ನಿಮ್ಮ ಹಳೆಯ ಬರೇ ಇದ್ರಾಗ ಬಂದೇವ್ ನಿಮ್ಮ ಹಳೆಯ. ಹಾ ಹ್ಯಾಂಗೋ ಊರಾಗ ಒಬ್ಬ ದೊಡ್ಡ ಮನುಷ್ಯ ಅದಿ. ಹಾ ಗುರ್ತಾಗುದ್ರ ಹೇಳಾಕ್ ಬರ್ಲ ಮಗ ಬುದ್ಧಿ ಚಂದ ನಮ್ಗೆ, ಹಳೆಯ ಬುದ್ಧಿ ಚಂದ ಹೇಳಾಕ್ ಬರ್ಲ.
ಆಯ್ತಾಯ್ತು ಸೋಮೇಶನ, ಈಗ ಒಂದ್ ಸ್ವಲ್ಪ ಇದೊಂದ್ಸಲ ಏನೋ ತಪ್ಪಾಗೈತೆ, ಈ ನಮ್ಮನಿ ಇವ್ರು ಮಾಡೋದಲ್ಲ ಏನ, ಇವ್ರ ಪರವಾಗಿ ನಾ ಕ್ಷಮೆ ಕೇಳ್ತಾನಪ್ಪ ದಯವಿಟ್ಟ.
ಹ್ಯಾಂಗೋ ಅಲ್ಲಪ್ಪ, ಆ ಕಡ್ಲಿ ಬೆಳೆಸ್ಬೇಕಾರ ಏನಾಗೈತೆ ಅನ್ನೋದು ಪರಿಸ್ಥಿತಿ ನಮಗ ಗೊತ್ತ. ಹಾ ನೀ ಏನ್ ಗೊತ್ತಿಲ್ಲ, ಅರೇತೇನಿಲ್ಲ.
ಹೌದು, ಇಲ್ಲ ಇಲ್ಲ, ಈ ಹಡಿಸಿ ಗಂಡನ ಸಲುವಾಗಿ
ಹಿಂಗ ಹಿಂಗ ಹೊರಿಗಂಟ್ಲೆ ಕಿತ್ಕೊಂಡ್ ಬಂದ್ರ ಏನಪ್ಪಾ, ತಿನ್ನಾಕ ಎರಡ್ ಗಿಡ ಕಿತ್ಕೋತಾರ. ಹಾ, ಹಿಂಗ ಹೊರಿಗಂಟ್ಲೆ ಕಿತ್ಕೊಂಡ್ ಬಂದ್ರ ಏನಾಗ್ತದ? ಹಾ
ಇಲ್ಲ ಸೋಮನ, ಇದೊಂದ್ ಸಲ ಆಗೈತಿ, ನಾ ಎಲ್ಲ ಅಟ್ ಬುದ್ಧಿ ಹೇಳ್ತಾನಪ್ಪ, ದಯವಿಟ್ಟು ಕ್ಷಮಾಪ್ಪ. ಹಾ ಹೋಗ್.
ನೋಡಪ್ಪ ಮಂಜಾನ, ಇದೇನ್ ಮಾಡ್ತಿ ಗೊತ್ತಿಲ್ಲ, ಸರಿಯಾಗಿ ಹೇಳ ಒಂದಿಟ್ಟ ಬುದ್ಧಿ ರೀತಿ.
ಇಲ್ಲ ಹೇಳ್ತಂತು ಹೇಳ್ತಂತು
ನಿಮ್ ಮಳ್ಯಾಗ ನಿನ್ ಮಗ್ಗ ಗುರ್ತಾಗುದಿಲ್ಲ
ನಾ ಹೇಳ್ತಂತು, ಹೇಳ್ತ. ಇದೊಂದ್ ಸಲ ಬಿಡ್ರಿ.
ನೋಡ, ವಾಗಾತ್ ನೋಡ, ಇನ್ನೊಮ್ಮೆ ಹಿಂಗ ಆಗೋಂಗಿಲ್ಲ ನೋಡ.
ಹಾ ಇಲ್ಲ ಇಲ್ಲ ಆಯ್ತು. ಅಲ್ಲಲ್ಲಿ ನೀ ಮನುಷ್ಯ ಅದೀಯೋ ಮತ್ತೇನ್ರ ಅಂತೀನಿ? ಹಾ, ಪ್ರತಿ ಹಬ್ಬಕ್ಕೆ ಬಂದಾಗ ಒಂದೊಂದ್ ಸಲ ಈ ನಮೂನಿ ಮಾಡ್ತಿದ್ವಿ, ಇಷ್ಟ ಅವಮಾನ ಮಾಡಿ ಮಾಡಿ ಹೊಕ್ಕಿದ್ದಿ ನಮ್ಮನ್ನ. ಹಾ, ನಿನಗ್ ಗೊತ್ತಾಗಲ್ಲ, ಪ್ರತಿ ಹಬ್ಬಕ್ಕೆ ಬರ್ತಿದಿ, ಒಂದ್ ಏನಾರ ಪೇಚ್ ಮಾಡಿ ಹೊಕ್ಕಿದಿ. ಹಾ, ಎಟ್ಟಂತ ನಾವು ಅವಮಾನ ಸಹಿಸ್ಕೋದು ನಿನ್ನ ಸಲುವಾಗಿ? ಹಾ, ಅಳ್ಯಾ ಏನೋ ఏంటి ತಮ್ಮ ಸುಮ್ಮ ಆದ್ರ ಈ ನಮೂನಿ ಮಾಡ್ತಿದಿ ಅಂತ ನನಗ್ ಸಾಕಾಗಿ ಹೋತಪ್ಪ ನಿನ್ನ ಸಲುವಾಗಿ.
ಈಗ ನಾವೊಂದ್ ಹೇಳ್ತೇನೆ ಕೇಳ, ಇವ್ರ ಸವಾಸನೆ ಬೇಡ.
ಹಾ,
ಈ ಹೊಲ ಬಂತ ಮನಿ ಬಂತ ಎಲ್ಲಾನು ಮಾರ್ಕೊಂಡೈತಲ್ಲ, ನಾವ್ ಎತ್ತಾರ ಹೋಗಿ ಎಲ್ಲಾರ ಮನೆ ಕಟ್ಟಿವ್ರನ್ನ. ಆದ್ರೆ ಇವ್ರ ಸವಾಸನೆ ಬೇಡ ನಮಗ.
ಅಷ್ಟ್ ಮಾಡ್ಬಿಡು, ಇವ್ರಿಬ್ಬರು ಸವಾಸ ಬೇಡ ಆಯ್ತು ನಮಗ.
ಇದ್ರ ನಾವ್ ಇಲ್ಲಿದ್ರ ಬರ್ತಾರ ಅವ್ರ, ನಾವ ಇದ್ರ ಏನ್ ಮಾಡಕ್ ಬರ್ತಾರ?
ನಾಳೆ ನಾಳೆ ಹೊಲ ಮನಿ ಮಾರಿ ಹೋಗ್ಬಿಡ್ ನಡಿ ನಾವು.
ಅಟ್ಟ ಮಾಡ್
ಯವ್ವಾ.
ಮಾವ, ತಪ್ಪಾಗೈತೆ ನನ್, ದಯವಿಟ್ಟು ನನ್ ತಪ್ಪಾಗೈತೆ, ನನ್ಗೆ ಕ್ಷಮಿಸ್ಬಿಡು. ನಾನು ಏನೋ ಮಜಾಕ್ ಮಾಡಕ್ ಹೋಗ್ತೀನಿ, ಅದೆಲ್ಲ ಹಿಂಗಕ್ಕತ್ತ ಅನ್ನೋದು ನನಗೆ ಗೊತ್ತಿರಾಕಿಲ್ಲ ಅಕ್ಕ. ನನ್ ತಪ್ಪಾಗೈತೆ ಅಕ್ಕ. ಇನ್ ಮ್ಯಾಲ ಯಾವತ್ತೂ ಇಂಥ ಕೆಲಸ ಮಾಡೋದಿಲ್ಲ ನಾ. ಇನ್ ಮ್ಯಾಲ ನಾನು ನಿಯತ್ಲೇ ದುಡ್ದ ನಿಯತ್ಲೇ ತಿಂತಾನೆ. ಮತ್ ಇನ್ ಮ್ಯಾಲ ಹಬ್ಬಕ್ಕಂತೂ ನಾ ಯಾವ ಹಬ್ಬಕ್ಕಂತೂ ನಿಮ್ಮ ಮನೆಗೆ ಬರೋದಿಲ್ಲ. ಇನ್ನ ನಮ್ಮ ಊರಾಗ ನಾವು ಹಬ್ಬ ಮಾಡ್ಕೋತೀವಿ ಇಬ್ರು ಗಂಡ ಹೆಂಡತಿ ಸೇರಿ. ಗೊತ್ತಾತ್ ನನಗ.
ಹಿಂಗಿರ್ರಪ್ಪ, ಹಿಂಗಿದ್ದೆ ಅಂದ್ರೆ ನಮಗೂ ಹಳೆ ಅಂದ್ರೆ ಹಳೆ ಅಂತ ಹೇಳ್ತೇವ್ ನಾವು.
ಅಂತ.
ಹಾ, ಇಲ್ಲೆಲ್ಲ ಅಂತದೆಲ್ಲ ಬಿಡ್ತಿಲ್ಲ.
ಒಟ್ಟ ಮಾವ ಇಂಥ ಕೆಲಸ ಯಾವತ್ತೂ ಮಾಡಂಗಿಲ್ಲ.
ಆಯ್ತು, ಒಳ್ಳೇದಾತು. ಹಾ, ಖುಷಿ ಆತಪ್ಪ, ಈಗ ಸ್ವಲ್ಪ ಖುಷಿ ಆತಿ.
ಖುಷಿ ಆತ್ಲಮ್ಮ?
ನೀ ಬದಲಾದಲ್ಲ, ನಮ್ಗೆ ದೊಡ್ಡ ಖುಷಿ.
ಇದ ಖುಷಿ ಒಳಗ ಒಂದು 100 ರೂಪಾಯಿ ಕೊಟ್ರೆ ಒಂದು ಕ್ವಾರ್ಟರ್ ಕುಡಿದು ಬರ್ತೀನಿ.
ಹಾ ಹಾ.